ನಮ್ಮ ಹತ್ರ ಬರುವಾಗ ಅವರು ಒಂದು ಮರದಲ್ಲಿ 7ರಿಂದ 8 kg ಹಸಿ ಅಡಿಕೆ ಬರ್ತದೆ ಸ್ಟೇಜ್ನಲ್ಲಿದ್ದರು.
ಹಸಿ ಅಡಿಕೆ.
ಹಸಿ ಅಡಿಕೆ 7ರಿಂದ 8 kg, ಅದು ನಾರ್ಮಲ್ ಎಲ್ಲ ರೈತರಿಗೆ ಬರುವಂಥದ್ದು.
ರೈತರು ಬರುತ್ತೆ.
ಈಗ ಎಷ್ಟು ಬರ್ತದೆ ಅಂತ ಕೇಳಿದೆ, 30 kgಗೆ ಬಂತು ಅಂತೇಳಿ. ಒಂದು ಅಡಿಕೆ ಮರ 8 ಗೊನೆ ಕೊಡುವಂಥ ಇದಿದೆ, ತಾಕತ್ತಿದೆ, ಕೆಪಾಸಿಟಿ ಇದೆ.
ಕೆಪಾಸಿಟಿ.
54 kg ಹಸಿ ಅಡಿಕೆ ಬರಬೇಕು ಅಂದರೆ ಒಂದು ಗೊನೆ 7ರಿಂದ 8 kg ತೂಕ ಬರಬೇಕು. ಬುಡ ಬಿಡಿಸೋದು ಬೇಡ, ಟ್ರ್ಯಾಕ್ಟ್ರ್ ಉಳುಮೆ ಮಾಡೋದು ಬೇಡ, ಏನೂ ಬೇಡ. ಫ್ರೆಶ್ ಕಟ್ಟರ್ನಲ್ಲಿ ಪುಡಿ ಮಾಡಿ ಅಲ್ಲೇ ಬಿಟ್ಬಿಡಿ. ರಸಬಾಳೆ ಆದರೆ ನಾನು ಬೆಳೆಸಿ ತೋರಿಸಿದ್ದೇನೆ, 64 kg ಒಂದು ಗೊನೆ. ಮೈಸೂರು ರಸಬಾಳೆ 64 kg 70 kgವರೆಗೆ ಬರುವಂಥ ಚಾನ್ಸ್ ಇದೆ. ಮರಿಗಳನ್ನೆಲ್ಲ ಬಿಟ್ಟುಬಿಟ್ಟು ಎಲ್ಲರೂ ಗುಂಪು ಬಾಳೆ ಅಂತ ಮಾಡ್ತಾರೆ, ಅದು ಮಾಡೋಕ್ಕೆ ಹೋಗಿ
ಮಂತ್ಸ್ ರೇಂಜಲ್ಲಿದೆ ಸರ್ ಬಾಳೆ. ಅದೇ ಅನೀವನ್ ಇದೆ ತುಂಬ. ಸೊ ಒಂದಷ್ಟು ಒಂದು 10-15% ತುಂಬ ಗ್ರೋತ್ ಇದೆ, ಎಕ್ಸ್ಪೆಕ್ಟೆಡ್ ಗ್ರೋತು. ಒಂದು around 40-50% medium growth and around 30-40% low growth ಇದೆ. ಸೊ ಆ ಥರ ಫೈನ್.
ಅಂದರೆ ಅದರ ಅರ್ಥ ನಿಮ್ಮ ಸಾಯಿಲ್ ಟೆಕ್ಸ್ಚರ್ ನನಗೆ ಹೇಳಿದಾಗ ಆಯ್ತು. ನೀವು ಎಲ್ಲಿ ಗ್ರೋತ್ ಚೆನ್ನಾಗಿ ಬಂದು ಇಷ್ಟೆಲ್ಲ ಕೆಲಸ ಮಾಡಿ ಇಷ್ಟೆಲ್ಲ ಕೊಟ್ಬಿಟ್ಟು ಗ್ರೋತ್ ಚೆನ್ನಾಗಿ ಬಂತು ಅಂತೇಳಿದರೆ ಅಲ್ಲಿ ಸ್ವಲ್ಪ little micro organism activities have increased.
Okay.
So ನಾವು you have to look into the things which are not responding well. ಅದಕ್ಕೆ ಏನು ಮಾಡಬೇಕು ಅಂತ ಅಲ್ಲಿದ್ದರೆ ಮೈಕ್ರೋ ಆರ್ಗ್ಯಾನಿಸಮ್ ಲೆವೆಲನ್ನು ಜಾಸ್ತಿ ಮಾಡಬೇಕು. ಮಾಡಿಬಿಟ್ಟು ಮತ್ತೆ ಎಲ್ಲ ಒಂದೇ ರೀತಿ ಬರುವ ಹಾಗೆ ಮಾಡಬೇಕು. ಇದಕ್ಕೊಂದು ಸಣ್ಣ ಒಂದು ನಮ್ಮ ಕಸ್ಟಮರ್ನ ರಿಸಲ್ಟ್ ನಿಮಗೆ ಹೇಳ್ಬಿಡ್ತೀನಿ. ಶಿವಮೊಗ್ಗದಲ್ಲಿ ಒಬ್ಬರು ಅಡಿಕೆ ಬೆಳೆಗಾರರಿದ್ದಾರೆ. ಅವರು ಅಡಿಕೆ ಬೆಳೆಗಾರರು ಮಾತ್ರ ಅಲ್ಲ, ಅಡಿಕೆ ಪರ್ಚೇಸ್ ಮಾಡಿ ಮಾರ್ಕೆಟಿಂಗ್ ಮಾಡುವವರು ಕೂಡ. ಅವರ ಹತ್ರ 45,000 ಅಡಿಕೆ ಮರಗಳಿದ್ದಾವೆ.
ಅಯ್ಯಪ್ಪ, 45,000.
45,000 ಅಡಿಕೆ ಮರಗಳಿದ್ದಾವೆ. ಅವರು ಮತ್ತು ಈಗ ನನ್ನ ಕಾಂಟ್ಯಾಕ್ಟ್ ಬಂದಾಗ ಇನ್ನೊಂದು 100 ಏಕರ್ಸ್ ಪೆಪ್ಪರ್ ಬೆಳೆಸ್ಬೇಕಂತ ಮಾಡ್ತಾಯಿದ್ದಾರೆ. ಅವ್ರು ಏನು ಮಾಡಿದ್ರು ಅಂದರೆ, ಅವ್ರಿಗೆ ಯಾರೋ ಹೇಳಿದರು ಪಕ್ಕದವರು ಚೆನ್ನಾಗಿ ಬರ್ತಾಯಿದೆ ಗೊಬ್ಬರ, ನೀವು ಇವ್ರ ಹತ್ರ ಗೊಬ್ಬರ ತೊಗೊಳ್ಳಿ ಅಂತ ಪರ್ಸನಲಾಗಿ ಬಂದರು ಇಲ್ಲಿಗೆ. ಬಂದೆಲ್ಲ ನಾವು ಗೊಬ್ಬರ ಗಿಬ್ಬರ ಮಾಡೋದು ನೋಡಿಬಿಟ್ಟು, ಸರ್ ನಮ್ಗೆ ಸ್ವಲ್ಪ ಗಿಡಗಳು ಚೆನ್ನಾಗಿ ಬರ್ತಾಯಿಲ್ಲ, ಅದಕ್ಕೆ ಏನು ಮಾಡಬೇಕು ಅಂತೇಳ್ಬಿಟ್ಟು ನಾವು ಪೇಂಟ್ ಹಾಕ್ಬಿಟ್ಟಿದ್ದೀನಿ ಆ ಮರಗಳಿಗೆ ಅಂತ. ನಾನು ಹೇಳಿದ್ ಭಾಳ ಒಳ್ಳೇದಾಯ್ತು, ನೀವು ಪೇಂಟ್ ಹಾಕ್ಬಿಟ್ಟಿದ್ರಲ್ಲ ಗೊತ್ತಾಯ್ತಲ್ವ. ಸೊ ಒಂದು ಕೆಲಸ ಮಾಡಿ, ನೀವು ಗೊಬ್ಬರ ತೊಗೊಂಡೋಗಿ ನಾನು ಕೊಡ್ತೀನಿ, ಯಾವ ಗಿಡಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ವ ಆ ಗಿಡಗಳಿಗೆ ಮಾತ್ರ ಗೊಬ್ಬರ ಹಾಕಿ ಅಂತೇಳಿ. ಆಯಿತು ಅಂತ ಹೇಳಿದರು. ಒಂದು ಪಿಕಪ್ನಲ್ಲಿ 3.5 ಟನ್ ಗೊಬ್ಬರ ತೊಗೊಂಡೋಗಿ ಹಾಕಿದ್ರು. ಸೊ ನೆಕ್ಸ್ಟ್ ಸೀಸನ್ನಿಗೆ ಗೊಬ್ಬರ ಹಾಕೋ ಸೀಸನ್ಗೆ ಪುನಃ ಬಂದರು. ಸರ್ ಒಂದೇ ರೀತಿ ಬಂದಿದೆ ಸರ್, ಆ ಗೊಬ್ಬರ ತೋಟಗಳಿಗೆ ಚೆನ್ನಾಗಿ ಬಂದಿದೆ ಅಂತೇಳಿ. ನನ್ಗೆ ಬೇಕು ಗೊಬ್ಬರ ಬೇಕು, ಎಷ್ಟು ಬೇಕು? 12.5 ಟನ್ ದೊಡ್ಡ ಲಾರಿ ತೊಗೊಂಡು ಬಂದಿದ್ದರು. 12.5 ಟನ್ ತೊಗೊಂಡೋದ್ರು. ಆಯಿತು. ನೆಕ್ಸ್ಟ್ ಇಯರ್ ಬಂದರು, 100 ಟನ್ಸ್ ತೊಗೊಂಡೋದ್ರು.
ಆಯಿತಾ? ಆಗ ನಾನು ಅವ್ರಿಗೆ ಹೇಳಿದೆ, 100 ಟನ್ಸ್ ಕೊಡ್ತೀನಿ ಈ ಸಲ, ಅದೇ ಮುಂದಕ್ಕೆ 100 ಟನ್ ನಿಮ್ಗೆ ಕೊಡೋಕ್ಕಾಗಲ್ಲ, ಅಂದರೆ ಒಬ್ಬರಿಗೆ ಕೊಡಬೇಕು, ನಾನು ಕೊಡೋಕ್ಕಾಗೋದಿಲ್ಲ, ಬೇರೆಯವ್ರಿಗೆ ಕೊಡಬೇಕು, ನನ್ನ ಕೆಪಾಸಿಟಿ ಕಡಿಮೆ ಬಂದಿದೆ, ಅದರಿಂದ ನೀವು 100 ಟನ್ ತೊಗೊಂಡು ಅದು ನಿಮ್ಗೆ ಹೇಳ್ಕೊಡ್ತೀನಿ ಗೊಬ್ಬರ ಹೇಗೆ ಮಾಡೋದು, ಆ ರೀತಿ ನೀವು ಮಾಡ್ಕೊಂಡೋಗಿ ಅಂತ. ಇವತ್ತು ಏನು ಮಾಡಿದೆ ಅಂದರೆ, ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಒಂದು ದಿವಸ ಫೋನ್ ಇಲ್ಲದ ದಿವಸ ಇಲ್ಲ, ಅವ್ರು ನನಗೆ ಫೋನ್ ಮಾಡೋದು ದಿವಸ ಇಲ್ಲ, ಪ್ರತಿ ದಿವಸ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂದರೆ, ಇದ್ದವರಲ್ಲೆಲ್ಲ ಡಿಸ್ಕಸ್ ಮಾಡ್ತಾರೆ, ತಲೆ ತಿಂದು ಅವ್ರು ಏನಿಗೆಲ್ಲ ಮಾತಾಡ್ತಾರೆ, ಕಡೆಗೆ ಬಂದು ಇದು ಸರಿನಾ ಅದು ಸರಿನಾ ಅಂತ ನನ್ನ ಹತ್ರ ಕೇಳ್ತಾರೆ, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ. ಹಾಗಾಗಿ ಅವ್ರು ಫೋನ್ ಬಂದರೆ ನಾನು ಈ ಗೊಬ್ಬರ ತಗೊಳ್ಳಲ್ಲ, ನಾನು ಹೇಳ್ಕೊಟ್ಟಿದ್ದಾಗೆ ಗೊಬ್ಬರ ಮಾಡ್ತಾಯಿದ್ದಾರೆ. ಮೊನ್ನೆ ಮಾಡಿದರು, ನಿನ್ನೆ ಅಲ್ಲ ಮೊನ್ನೆ ಫೋನ್ ಮಾಡಿದರು, ಎಷ್ಟು ಬರ್ತದೆ ಅಂತ ಕೇಳಿದೆ ನಿಮಗೆ, ಇಳುವರಿ ಎಲ್ಲಿಂದ ಎಲ್ಲಿವರೆಗೆ ಬಂತು ಅಂತ. ನಮ್ಮ ಹತ್ರ ಬರುವಾಗ ಅವರು ಒಂದು ಮರದಲ್ಲಿ 7ರಿಂದ 8 kg ಹಸಿ ಅಡಿಕೆ ಬರ್ತದೆ ಸ್ಟೇಜ್ನಲ್ಲಿದ್ದರು.
ಹಸಿ ಅಡಿಕೆ.
ಹಸಿ ಅಡಿಕೆ 7ರಿಂದ 8 kg, ಅದು ನಾರ್ಮಲ್ ಎಲ್ಲ ರೈತರಿಗೆ ಬರುವಂಥದ್ದು.
ರೈತರು ಬರುತ್ತೆ.
ಈಗ ಎಷ್ಟು ಬರ್ತದೆ ಅಂತ ಕೇಳಿದೆ, 30 kgಗೆ ಬಂತು ಅಂತೇಳಿ.
ಓ ಮೈ ಗಾಡ್, 30 kg.
ಹೌದು, ನಾನು ಹೇಳಿದೆ 30 kg, 30 kgನೂ ಕಮ್ಮಿ ಅಲ್ಲ, ಗೊತ್ತಾ ನಿಮ್ಮ ಕೆಪಾಸಿಟಿ ಹೌದು ಅಡಿಕೆ ಮರ ಅಂತ ಹೇಳಿದೆ. ಎಷ್ಟು ಗೊನೆ ಬರ್ತದೆ ಅಂತ ಹೇಳಿ, 3 4 5 ಗೊನೆ 6 ಗೊನೆ ಬರೋಕ್ಕೆ ಶುರುವಾಗಿದೆ. ಒಂದು ಅಡಿಕೆ ಮರ 8 ಗೊನೆ ಕೊಡುವಂಥ ಇದಿದೆ, ತಾಕತ್ತಿದೆ, ಕೆಪಾಸಿಟಿ ಇದೆ.
Capacity
54 kg ಹಸಿ ಅಡಿಕೆ ಬರಬೇಕು ಅಂದರೆ ಒಂದು ಗೊನೆ 7ರಿಂದ 8 kg ತೂಕ ಬರಬೇಕು. ಕೆಲವರಿಗೆ 4-5 ತೂಕ ಗೊನೆ ಬರ್ತದೆ, ಆದರೆ ಅದು ಅದರಲ್ಲಿ ಬರೋದು 1 kg 2 kg ತೂಕ ಬರೋದಿಲ್ಲ.
KG ತೂಕ ಬರಲ್ಲ.
ಆಯಿತಾ? ಸೊ ನೀವು ಏನು ಮಾಡಬೇಕಾದ್ರೆ ಫೀಡ್ ಮಾಡಬೇಕು. ನೀವು ಗೊಬ್ಬರ ಮಾಡ್ತಿದ್ದೀರಿ, ಇಷ್ಟು ನಾನು ಹೇಳಿದಾಗ ಗೊಬ್ಬರ ಮಾಡ್ತಿದ್ದೀರಿ, ಒಂದು ತಪ್ಪು ಮಾಡ್ತಿದ್ದೀರಿ ಅಂದೆ. ಏನು ಸರ್ ಅದು ಅಂತ ಹೇಳಿದೆ. ಹಸಿರೆಲ್ಲ ಆಗ್ತಾಯಿಲ್ಲ, ಮತ್ತು ಮಿಕ್ಸ್ ಮಾಡಿ ಇಟ್ಟುಬಿಟ್ಟು ಕಂಪೋಸ್ಟ್ ಡೈಜೆಸ್ಟ್ ಆಗುವ ರೀತಿಯಲ್ಲಿ ಮಾಡ್ತಾಯಿಲ್ಲ. ಚೀಲದಲ್ಲಿ ದನದ ಗೊಬ್ಬರ ಬಂದು ಚೀಲದಲ್ಲಿ ಇಡ್ತೀರಾ, ಟ್ರೈಕೋಡರ್ಮಾ ಸೂಡೋಮೋನಾಸ್ ಹಾಕಿ ಅಂತ ಅದಕ್ಕೆ ಹಾಕ್ತೀರಾ, ಅದು ಚೀಲದಲ್ಲಿ ಇರ್ತದೆ. ಕುರಿ ಗೊಬ್ಬರ ತೊಗೊಂಡು ಬರ್ತೀರಾ, ಅದು ನಿಮ್ಮ ಹತ್ರ ದನಗಳಿಲ್ಲ, ಬೇರೆ ಅದನ್ನು ತರ್ತೀರಾ. ನೀವು ಅದನ್ನು ಸ್ವಲ್ಪ ಖರ್ಚು ಕಡಿಮೆ ಆದರೂ ಇಷ್ಟೆಲ್ಲ ಮಾಡುವವ್ರು ನೀವು ಆ ಖರ್ಚಿಗೆ ಯಾಕೆ ನೋಡ್ತೀರಿ? ಹೋಟೆಲಿಗೆ ಊಟಕ್ಕೆ ಹೋಗ್ಬಿಟ್ರೆ 100 ರೂಪಾಯಿ 200 ರೂಪಾಯಿ ಖರ್ಚು ಮಾಡ್ತೀರಾ. ಆ ಗಿಡಕ್ಕೆ ಒಂದು ಮರಕ್ಕೆ 200 ರೂಪಾಯಿ ಖರ್ಚು ಮಾಡೋಕ್ಕೆ ನಿಮ್ಗೆ ಹಿಂದೆ ನೋಡ್ತೀರಾ. ನೋಡಬೇಡಿ, ನೀವು ಮಾಡಿ, ನನ್ನ ಸಿಟ್ಟು ಬರ್ತದೆ ನಿಮಗೆ, ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಮೊನ್ನೆ ಮಾತಾಡಿ. ತಾಕತ್ತಿದೆ, ಮಾಡಬೇಕು, ದುಡ್ಡು ಇದೆ, ಎಲ್ಲ ಇದೆ, ಜನರು ಚೆನ್ನಾಗಿದ್ದಾರೆ, ಅವ್ರ ಹತ್ರ ಒಂದು ಸೆಟ್ ಆಫ್ ಲೇಬರ್ಸ್ ಇಟ್ಕೊಂಡಿದ್ದಾರೆ, ಅವ್ರಿಗೆ ಸಂಬಳ ಚೆನ್ನಾಗಿ ಕೊಡ್ತಾರೆ, ಅವರೇ ಬಿಟ್ಟು ಹೋಗೋ ಚಾನ್ಸ್ ಇಲ್ಲ, ಬಿಟ್ಟು ಹೋದರೆ ಅಷ್ಟು ಸಂಬಳ ಬೇರೆಯವ್ರು ಬೇಕಲ್ಲ. ಸೊ ಯಾಕೆ ನೀವು ಹಾಳು ಮಾಡ್ಕೊಳ್ತೀರಿ, ಮಾಡಿ ಅಂತ ಹೇಳಿದ್ದೇನೆ. ಆಯಿತು ಅಂತ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈಗ ನೋಡಬೇಕು ಏನು ಮಾಡ್ತಾರೆ. But 30 kgs is good, really good, really good.
Really good. It is already 5 times regular ಫಾರ್ಮಾಗಿಂತ 5 times.
5 times 5 times more ಇದೆ.
ನಮ್ದು ಅದೇ ಸರ್, ನಾನು ಯಾವಾಗಲೂ ಡಿಸ್ಕಸ್ ಮಾಡ್ಬೇಕಾದ್ರೆ ಅದು ಬಾಳೆ ರೇಟ್ ಅದು 20 ರೂಪಾಯಿನೇ ಇರಲಿ, 100 ರುಪೀಸ್ ಇರಲಿ, 20 ರುಪೀಸ್ ಇರಲಿ, ನಾನು ಅದನ್ನು 15 kgs ಒಂದು ಗೊನೆ ಆ ಥರ ಚೆನ್ನಾಗಿ ಬೆಳೀತಾ ಇದ್ದೀನ ಕನ್ಸಿಸ್ಟೆಂಟಾಗಿ ಎವ್ರಿ ಇಯರ್, ಅದು ಮ್ಯಾಟ್ರ್.
ಇಲ್ಲ, ನಿಮ್ಮ ಲೆಕ್ಕದಲ್ಲಿ ನಿಮಗೆ ನಾಳೆ ಬಾಳೆ ಕೊನೆ ಬಂದರೂ 6 kg 7 kg ಬರ್ತದೆ.
ಹೌದು.
ಅದು ಬರಬೇಕು. 15 kg ಅಲ್ಲ, 20 kg ನಿಮ್ಮ ಲೋಕಲ್ ವೆರೈಟೀಸ್ ಬರಬೇಕು. ರಸಬಾಳೆ ಆದರೆ ನಾನು ಬೆಳೆಸಿ ತೋರಿಸಿದ್ದೇನೆ, 64 kg ಒಂದು ಗೊನೆ. ಮೈಸೂರು ರಸಬಾಳೆ 64 kg 70 kgವರೆಗೆ ಬರುವಂಥ ಚಾನ್ಸ್ ಇದೆ. ಬಟ್ ಅದು ಮಾಡುವ ಕ್ರಮಗಳು ಇರುತ್ತೆ, ಗೊಬ್ಬರ ಕೊಡುವಂಥ ರೀತಿಗಳು ಕೊಡಬೇಕು, ಮಾಡ್ಕೋಬೇಕು.
ಸೊ ಇವಾಗ ಅಲ್ಲಿ ಆ ಕಡೆ ಹೆಂಗಾಗ್ತಿದೆ ಅಂದ್ರೆ, ನಿಮ್ಗೆ ಯಾವುದೇ ರೋಗಗಳು ಬಂದ್ರೂ ಸ್ಪ್ರೇ ಮಾಡಿದ್ರು, ಗೊಬ್ಬರ ಕೊಟ್ಟರು, ಏನೇ ಕೊಟ್ಟರು ಅದು ರಿಯಾಕ್ಟಿವ್ ಗಿಡಗಳು, ಕ್ರಿಮಿಗಳು ಇದು ಮಾಡಲ್ಲ.
ಅದು ಯಾಕೆಂದರೆ
ಅವು
ಹಾಂ, ಹೌದು
you are using chemicals. ಕೆಮಿಕಲ್ಸ್ನಲ್ಲಿ ರೂಢಿ ಆಗಿಬಿಟ್ಟಿದೆ.
ಅವಕ್ಕೆ ಅದೊಂಥರ ರೂಢಿ ಆಗ್ಬಿಟ್ಟಿದೆ.
ನೀವು ಇದು ಕೊಟ್ಬಿಟ್ರೆ ಅದು ಫೇಲಿಯರ್ ಆಗಿ they mutate. But ಆರ್ಗ್ಯಾನಿಕ್ನಲ್ಲಿ ಮ್ಯುಟೇಷನ್ ಬರೋಲ್ಲ.
ಹೌದು, ಮ್ಯೂಟೆಡ್.
ಆರ್ಗ್ಯಾನಿಕ್ನಲ್ಲಿ ಮ್ಯುಟೇಷನ್ ಬರೋದಿಲ್ಲ. ಎಂಥ ಕೀಟಗಳು ರೋಗಗಳು ಇದ್ರೂ ಒಂದೇ ಮದ್ದು, ಒಂದೇ ಗೊಬ್ಬರ.
ಹ್ಞೂ,
ಅಂದರೆ ಪೋರ್ಷನ್ಸ್ ಇರಬೇಕು, ಆ 16 ನ್ಯೂಟ್ರಿಯೆಂಟ್ಸ್ ಇರಬೇಕು ಅದರಲ್ಲಿ. ಅದಿದ್ದರೆ you will get a 100% result.
Okay. So ಈಗ ನಾವು ಈಗ ಯಾವ ಥರ ಗೊಬ್ಬರ ಹಾಕ್ಬೇಕು, ಈಗ ಯಾವ ಥರ ಇದು ಮಾಡ್ಬೇಕು ಸರ್? ಈಗ 4 months ಆಗಿದೆ.
ಹಾಂ,
ಸೊ ಇನ್ನು ಮುಂದಕ್ಕೆ ಏನು ಮಾಡು ಈಗ ಅಂದರೆ ಅದೇ ಡೆವಲಪ್ ಇಲ್ಲದೆ ಇರೋದನ್ನು
ನೀವು ಒಂದು ಬಾಳೆ, ನಿಮ್ಮದು ಕೃಷಿಯಲ್ಲಿ ಬಾಳೆ ಕೃಷಿ, ಈಗ ಯಾವುದು ಕೃಷಿ ಮಾಡ್ತಾಯಿದ್ದಾರೆ? ಅಡಿಕೆನ ಬಾಳೆಗೆನ? ಯಾವುದು?
ಬಾಳೆ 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 ಒಂದು ಏಲಕ್ಕಿ ಬಾಳೆ ಒಂದು 3000 ಗಿಡ ಇದೆ, ಮತ್ತು ನೇಂದ್ರ ಒಂದು 2000 ಗಿಡ ಇದೆ.
ಬಾಳೆ.
ಒಟ್ಟು ಒಂದು ಅರೌಂಡ್ 5 acres ಮಾಡಿದ್ದೀವಿ.
ಮಾಡಿದಿರಿ ನೀವು.
ಹಾಂ,
ಈಗಿನ ಸ್ಟೇಜಿನಲ್ಲಿ
ಹ್ಞೂ,
ಬಾಳೆಗೆ ಏಲಕ್ಕಿ ಆಗಲಿ, ಇದಾಗಲಿ, ನೇಂದ್ರ ಆಗಲಿ, ಒಂದು 3ರಿಂದ 5 kg ವರ್ಷಕ್ಕೆ ಒಂದು ಸಲ ಕೊಡುವಾಗೆ ಮಾಡಿ.
ನೇಂದ್ರ.
ಅಥವಾ ನಿಮಗೆ ಜನರು ಸಿಗ್ತಾರೆ ಆದರೆ ಅದನ್ನು 2-3 ಚಾರ್ಜ್ ಇದರಲ್ಲಿ ಕೊಡಿ. ಆದರೆ ಬಾಳೆ ಮಾಡುವ ಕೃಷಿಯಲ್ಲಿ ಸ್ವಲ್ಪ ಚೇಂಜ್ ಮಾಡಿಕೊಡಿ. ಬಾಳೆ ಒಂದು ಈಗ ವರ್ಷಕ್ಕೆ ನೀವು ಹಾಕ್ತೀರಿ, ಗೊಬ್ಬರ ಹಾಕ್ತೀರಿ. ಗೊಬ್ಬರ ಹಾಕುವಾಗ ಮಲ್ಚಿಂಗ್ ಮಾಡಿ, ಗೊಬ್ಬರದ ಮೇಲೆ ಮಲ್ಚಿಂಗ್ ಮಾಡಿ. ಬುಡ ಬಿಡಿಸೋದು ಬೇಡ, ಟ್ರ್ಯಾಕ್ಟ್ರ್ ಉಳುಮೆ ಮಾಡೋದು ಬೇಡ, ಏನೂ ಬೇಡ.
ಹ್ಞೂ
ಬ್ರಷ್ ಕಟ್ಟರ್ನಲ್ಲಿ ಪುಡಿ ಮಾಡಿ ಅಲ್ಲೇ ಬಿಟ್ಬಿಡಿ.
ಹ್ಞೂ.
ವೀಡ್ಸ್ ಬರ್ತಾರಲ್ಲ, ಅದನ್ನು ಬ್ರಷ್ ಕಟ್ಟರ್ನಲ್ಲಿ ಪುಡಿ ಮಾಡಿ ಅಲ್ಲೇ ಬಿಡಿ. ಆಗ ಏನಾಗುತ್ತೆ ಅಂದರೆ ಇನ್ ಜನರಲ್ ನಿಮ್ಮ ಸಾಯಿಲ್ ಇಂಪ್ರೂವ್ ಆಗುತ್ತೆ. ಗಿಡ ನಟ್ಟ ಜಾಗದಲ್ಲಿ ಮಾತ್ರ ಅಲ್ಲ.
ಈಗ ಏನು ಮಾಡಿದ್ವಿ ಅಂದರೆ, ಈಗ ಕಳೆ ಎಲ್ಲ ಬೆಳೆದಿತ್ತು, ಅದನ್ನು ಚಿಕ್ಕ ಟ್ರ್ಯಾಕ್ಟ್ರಲ್ಲಿ ಅಲ್ಲೇ ರೋಟೋವೇಟ್ ಹೊಡಿಸಿ ಅಲ್ಲೇ ಮಲ್ಚ್ ಮಾಡಿಸಿದ್ವಿ.
ಹಾಂ, ಓಡಿಬೇಡಿ.
ಓಕೆ.
ಏನಾಗುತ್ತೆ ಅಂದರೆ heavier the vehicle, tighter the soil, weight ಜಾಸ್ತಿ ಆಗ್ತದೆ.
ಹ್ಞೂ, okay.
ಸೊ ಬ್ರಷ್ ಕಟ್ಟರ್ನಲ್ಲಿ ಆ ಪ್ರಾಬ್ಲಮ್ಸ್ ಬರೋದಿಲ್ಲ. ಒಂದು ಸೆಕೆಂಡ್ ಥಿಂಗ್ is brush ಕಟ್ಟರ್ನಲ್ಲಿ you are not uprooting the roots.
ಹ್ಞೂ
ರೂಟ್ಸ್ ಡಿಸ್ಟರ್ಬೆನ್ಸ್ ಇಲ್ಲ. Roots are wanted plants in unwanted place. ನೆನಪಿಟ್ಕೊಳ್ಳಿ, they are wanted plants in unwanted place. Lot of medicinal values also there in the different weeds. So ಅದನ್ನೇನು ಮಾಡ್ತೀರಿ, ರೂಟ್ ಇಟ್ಕೊಳ್ತೀರಿ, ಅದು ಪುನಃ ಬರ್ತದೆ, ಕಟ್ ಮಾಡಿ. ನಾನು ಹೇಳಿದೆಲ್ಲ ಇಲ್ಲಿ ಗ್ರೀನ್ ಲೀವ್ಸ್ ಸನ್ ಇದು ಕಾಸ್ಮಿಕ್ ರೇ ಅದು ಗೊಬ್ಬರ ಆಗ್ತದೆ. ಗೊಬ್ಬರ ಆಗಿ ಮಣ್ಣನ್ನು ಇಂಪ್ರೂವ್ ಮಾಡ್ತದೆ. ಮೈಕ್ರೋ ಆರ್ಗ್ಯಾನಿಸಮ್ಸ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗ್ತದೆ.
ಅದಕ್ಕಿಂತ ಅಂದರೆ ಅದು ಬ್ರಷ್ ಕಟರ್ ಅಂದರೆ ಅದಕ್ಕೆ ಲೇಬರ್ ಸಿಗಲ್ಲ ಸರ್, ಅದು ಸಮಸ್ಯೆ.
It is a cheaper.
ಹಾಂ,
Brush cutter is more cheaper than other this thing.
ಅದು ಇನ್ನು ಅದಕ್ಕಿಂತ ಚಿಕ್ಕದು ಟಿಲ್ಲರ್ ಥರ ಬರುತ್ತಲ್ಲ, ಅದರಲ್ಲೂ ಇದು ಮಾಡಿಸ್ಬೋದು ಏನಾದರೂ?
ಯಾವುದು
ಚಿಕ್ಕದು ಟಿಲ್ಲರ್ ಅಂತ ಕೈಯಲ್ಲೇ ತಳ್ಕೊಂಡು, ಕೈಯಲ್ಲಿ ತಳ್ಕೊಂಡು.
ಸಣ್ಣ ಅದರಲ್ಲಿ ಮಾಡ್ಬೋದು, ಅದರಲ್ಲಿ ಮಾಡ್ಕೊಳ್ಬೋದು. ನಿಮಗೆ ಬ್ರಷ್ ಕಟ್ಟರು ರಿಪೇರ್ಸ್ ಜನ ಸಿಕ್ಕೋದಿಲ್ಲ ಅಂದರೆ ಆದರೆ ಅದನ್ನು ಉಪಯೋಗಿಸ್ಕೊಳ್ಳಿ.
ಟ್ರ್ಯಾಕ್ಟರ್ ಬೇಡ.
ಟ್ರ್ಯಾಕ್ಟ್ರ್ ಬೇಡ. ಟ್ರ್ಯಾಕ್ಟರ್ ಯಾವ ಕಾರಣಕ್ಕೂ ಮಿನಿ ಟ್ರ್ಯಾಕ್ಟರ್ ಆಗಲಿ ಯಾವ ಟ್ರ್ಯಾಕ್ಟರ್ ಬೇಡವೇ ಬೇಡ. ಸೊ ಕಟ್ ಮಾಡಿ ಅದನ್ನು ಅಲ್ಲೇ ಬಿಟ್ಬಿಡಿ, ಅದು ಕರಗಬೇಕು, ಗೊಬ್ಬರ ಆಗ್ತದೆ. ಸೊ ಆ ರೀತಿ ನೀವು ಮಾಡ್ಕೊಂಡು ಹೋಗ್ಬೋದು.
ಓಕೆ,
ಆಯಿತಾ? ಆದಮೇಲೆ ಗೊಬ್ಬರ ಹಾಕಿಬಿಟ್ಟು ಮಲ್ಚ್ ಮಾಡಿ.
ಅಂದರೆ ಅದು ಯಾವುದ್ರಲ್ಲಿ ಮಾಡ್ಬೇಕು ಸರ್ ಅದನ್ನು?
ಅದು ಸೊಪ್ಪುಗಳು ಬೇರೆ ಕಡೆ ಸಿಕ್ಕಿದ್ದು ಸ್ವಲ್ಪ ಸ್ವಲ್ಪ ತೊಗೊಂಡು ಗಿಡಕ್ಕೆ ಬೇಕಾದನ್ನು ಹಾಕ್ಕೊಳ್ಳಿ, ಬಾಕಿದನ್ನು ಅಲ್ಲೇ ಬಿಟ್ಬಿಡಿ. ಆಗ ಅಲ್ಲಿ ಮಲ್ಚಾಗಿದಾಗ ಅದು ಡೈಜೆಸ್ಟ್ ಆಗುತ್ತದೆ ಗೊಬ್ಬರದನ್ನು.
ಈಗ ಅಂದರೆ ಏನು ಮಾಡ್ತೀವಿ, ಸಣ್ಣ ಸಣ್ಣ ಬರ್ತಿಲ್ಲ, ಅದನ್ನು ಕಟ್ ಮಾಡಿ ಅದರಲ್ಲೇ ಹಾಕ್ತೀವಿ, ಅದನ್ನು ಮಾಡ್ತೀವಿ.
ಅದನ್ನು ಹೌದು, ಅದನ್ನು ಹಾಕ್ತೀರಿ. ಮತ್ತು ಬೇರೆ ಕಡೆಯಲ್ಲಿ ಇದ್ದದನ್ನು ಅಲ್ಲೇ ಬಿಟ್ಬಿಡಿ, ಅದನ್ನು ತೆಗಿಯೋಕ್ಕೆ ಹೋಗ್ಬೇಡಿ.
ಓಕೆ,
ಗಿಡದ ಸುತ್ತ ಇದ್ದದ್ದನ್ನು ತೆಗೀರಿ ಒಂದು.
ಹ್ಞೂ,
ಎರಡನೇದು, ಬಾಳೆ ಕೃಷಿಯಲ್ಲಿ ನೀವೇನು ಮಾಡಬೇಕಂದ್ರೆ, ಇದು ಒಂದು ಗಿಡ ಬರ್ತದೆ, ಗಿಡ ಬಂದ ಸುತ್ತ ಮರಿಗಳು ಬರ್ತದೆ. ಈ ಮರಿಗಳನ್ನೆಲ್ಲ ಬಿಟ್ಟುಬಿಟ್ಟು ಎಲ್ಲರೂ ಗುಂಪು ಬಾಳೆ ಅಂತ ಮಾಡ್ತಾರೆ, ಅದು ಮಾಡೋಕ್ಕೆ ಹೋಗ್ಬೇಡಿ. ಒಂದು ಬಾಳೆ ಬೆಳೆದು ಬಿಟ್ಟು ಗೊನೆ ಬರುವ ಟೈಮಿನಲ್ಲಿ, ಅಂದರೆ ಒಂದು 6-7 ತಿಂಗಳಲ್ಲಿ ಒಂದು ಮರಿ ಮಾತ್ರ ಬಿಟ್ಟುಬಿಡಿ, ಬಾಕಿ ಎಲ್ಲ ಕಟ್ ಕಟ್ ಅಂತ ಕಾಲಲ್ಲಿ ತುಳಿದುಬಿಟ್ಟು ಅಲ್ಲೇ ಇರುವಾಗ ಮಾಡಿ.
ಕಟ್ ಮಾಡಿ.
ಇದು ಗೊನೆ ಬಂದ ನಂತರ ಇವು ಗೊನೆ ಕೈಯೆಲ್ಲ ಬಿಡ್ತದೆಲ್ಲ, ಕಾಯಿ ಬರ್ತದೆ, ಅದರದ್ದು ಹೂವು ಇನ್ನೂ ಜಾಸ್ತಿ ಬರ್ತದೆ. ಅದೊಂದು 6 ಇಂಚು ಕೈ ಕೆಳಗಿಂದ ಬಂದಾಗ ಅದನ್ನು ಕಟ್ ಮಾಡಿ.
ಹ್ಞೂ,
ಆ ಹೂವು ಅದನ್ನು ಮಾರ್ಕೆಟಿಂಗ್ ಮಾಡ್ಬೋದು ಬೇಕಾದರೆ, ಅದಕ್ಕೊಂದು ದುಡ್ಡು ಬರ್ತದೆ. ಇದನ್ನು ಕಟ್ ಮಾಡಿ. ಈ ಕಟ್ ಮಾಡಿದ 6 ಇಂಚು ಬಿಟ್ಟು ಕಟ್ ಮಾಡಿದ ಜಾಗಕ್ಕೆ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಒಂದು ಲಿಕ್ವಿಡ್ ತೊಗೊಳ್ಳಿ, ಇಲ್ಲಾಂದರೆ ಗೋಮೂತ್ರ ತೊಗೊಳ್ಳಿ. ಅದಕ್ಕೊಂದು 10 ಒಂದು 10 in 1 dilute ಮಾಡ್ಕೊಳ್ಳಿ. ಮಾಡಿಕೊಂಡು ಕಟ್ಟಿಟ್ಬಿಡಿ, ಪ್ರತಿ ಗೊನೆಗೆ ಕಟ್ಬಿಡಿ. ಆಗ ಗೊನೆಯ ತೂಕ ಏನಾಗುತ್ತೆ ಅಂತ ಹೇಳಿದರೆ ಒಂದು 10% ಇನ್ಕ್ರೀಸ್ ಬರ್ತದೆ, ತೂಕ ಇನ್ಕ್ರೀಸ್ ಬರ್ತದೆ. Plus quality, keeping quality, excellent keeping quality. ಇದೆಲ್ಲ ಬೇಗ 3 ದಿವಸ 4 ದಿವಸ ಹಾಳಾಗೋದು, ಅದು 15 ದಿವಸ ಆದ್ರೂ ಹಾಳಾಗೋದು, ಹಾಳಾಗಲ್ಲ, ಅದೇ ಆಗ್ತದೆ.
ಹಾಳಾಗಲ್ಲ, ಕೆಡದೆ ಹಂಗೆ ಇರುತ್ತೆ.
ಸೊ ಆ ರೀತಿ ಮಾಡ್ಕೊಳ್ಳಿ. ಮತ್ತು ದಿಂಡು ಇದೆಲ್ಲ ಗೊನೆ ಕೊಟ್ಟದ್ದು, ಗೊನೆ ತೆಗೆದ ಮೇಲೆ ಕಡಿಯೋಕ್ಕೆ ಹೋಗ್ಬಿಡಿ. ಅದರ ಎಲೆ, ಒಂದು ಎಲೆ ಮಾತ್ರ ಈ ಮರಿಗೆ ಶೇಡ್ ಕೊಡ್ತದೆ, ಅದನ್ನು ಮಾತ್ರ ಕಟ್ ಮಾಡಿ ಅದು ಕೆಳಗೆ ಬುಡಕ್ಕೆ ಹಾಕ್ಕೊಳ್ಳಿ.
ಓಕೆ,
ಬಾಕಿ ಹಾಗೇ ಇರಲಿ. ಅದು ಒಣಗಿ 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 ಬರ್ತದೆ. ಬರುವಾಗ ಪುನಃ ಬರುವಾಗ ಅದನ್ನು ರಿಪೀಟ್ ಮಾಡಿ. ನೀವು ಆ ರೀತಿ ಮಾಡಿದರೆ ಒಂದೇ ಸಲ ನಟ್ಟದ್ದು 4-5 ಕ್ರಾಪ್ ಬರುವವರೆಗೂ ಬರ್ತದೆ. ತೂಕ ಕೂಡ ಅದೇ ರೀತಿ ಜಾಸ್ತಿ ಬರ್ತದೆ. ಈ ರೀತಿ ಮಾಡ್ಕೊಂಡು ಬಂದರೆ ನಿಮಗೇನು ಸಮಸ್ಯೆಗಳು ಬರೋದಿಲ್ಲ. ಅನದರ್ ಇಂಪಾರ್ಟೆಂಟ್ ಇದರಲ್ಲಿ ಅಂದರೆ ಆ ಗಿಡ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಕೇರ್ ತೊಗೊಂಡಿದ್ದೀರಿ ಅಂತ, ಆ ಪ್ರೀತಿ ಹುಟ್ಟುತ್ತೆ. So it's also added to
So ಈಗ ನಾವು ಅದು ಸಣ್ಣ ಮರಿಗೆ ನೆರಳು ಬಿಡೋ ಎಲೆಗಳು ಕಟ್ ಮಾಡಿದ್ರೆ ಅದು ಹಂಗೆ ಒಣಗೋಗುತ್ತೆ ಸರ್? ಗೊನೆ ಕಟ್ ಮಾಡಿದ್ಮೇಲೆ ಹಂಗೆ ಒಣಗುತ್ತೆ?
ಅದು ತನ್ನಿಂದ ಒಣಗೋಗುತ್ತೆ. ಅದರಲ್ಲಿ ಇದ್ದ ಫೀಡ್ ಎಲ್ಲ ಇದಕ್ಕೆ ಕೊಡ್ತದೆ, ಮರಿ ಕೊಡ್ತದೆ. ನೀವು ಎಕ್ಸ್ಟ್ರಾ ಜಾಸ್ತಿ ಗೊಬ್ಬರ ಕೊಡಬೇಕಂತಲೂ ಇಲ್ಲ ಆ ಟೈಮ್ನಲ್ಲಿ.